Hello dynamic traders, welcome back. ಇವತ್ತು ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಯಾವ ರೀತಿ ನಮ್ಮ ಒಂದು Dynamic live ಸಾಫ್ಟ್ವೇರ್ನ ಇಟ್ಕೊಂಡು ಟ್ರೇಡ್ ಮಾಡ್ಬೋದಾಗಿತ್ತು ಅಂತ ನಾವು ಕಂಪ್ಲೀಟಾಗಿ ನೋಡ್ತಾ ಹೋಗೋಣ. ನಾನು ಮೊದಲನೇದಾಗಿ ಬ್ಯಾಂಕ್ ನಿಫ್ಟಿಲಿದ್ದೀನಿ. ನೋಡಿ, ನಾನು ಬ್ಯಾಂಕ್ ನಿಫ್ಟಿಯಲ್ಲಿ ನಿನ್ನೆನೇ ಹೇಳಿದ್ದೆ, ನಾನು ಪ್ರೀ ಮಾರ್ಕೆಟ್ ಮತ್ತು ಪೋಸ್ಟ್ ಮಾರ್ಕೆಟ್ ವಿಡಿಯೋ ಮಾಡಿದ್ನಲ್ಲ, ಅದರಲ್ಲೇ ಹೇಳಿದ್ದೆ, ನಮಗೆ ಎಲ್ಲಿವರೆಗೆ ಮಾರ್ಕೆಟ್ ಬಂದು ಈ ಮಿಡ್ ಸಿಗ್ನಲ್ ಮತ್ತು ಲಾಂಗ್ ಸಿಗ್ನಲ್ ರೇಂಜಲ್ಲೇ ಇರುತ್ತೆ ಅಲ್ಲಿವರೆಗೂ ಕೂಡ ನಾವು ಮಾರ್ಕೆಟಲ್ಲಿ ಸೈಡ್ ವೇಸನ್ನು ನೋಡೋ ಚಾನ್ಸಸ್ ಇರುತ್ತೆ. ಫರ್ದರ್ ನಮಗೆ ಅಪ್ಸೈಡ್ ನಮಗೆ ಒಂದು ಬ್ರೇಕ್ಔಟ್ ಆಗಬೇಕು ಅಥವಾ ಡೌನ್ ಸೈಡ್ ನಮಗೆ ಈ ಒಂದು ಲಾಂಗ್ ಸಿಗ್ನಲ್ ಸೆಲ್ ಕೊಡಬೇಕು. ಸೊ ಅಲ್ಲಿವರೆಗೂ ಕೂಡ ನಾವು ಬ್ಯಾಂಕ್ ನಿಫ್ಟಿಲಿ ನಮ್ಮ ಟ್ರೇಡ್ಗೆ ಅಷ್ಟು ನಾವು ಇಂಟ್ರೆಸ್ಟ್ ಇರೋದಿಲ್ಲ ಅಂತ ನಾನು ಕ್ಲಿಯರ್ ಆಗಿ ಹೇಳಿದ್ದೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ನೋಡಿ ಅರೌಂಡ್ ನಮ್ಗೆ ಇಲ್ಲಿ ಓಪನ್ ಆಯಿತು, ಮೇಲ್ಗಡೆ ಹೋಯಿತು, ಮತ್ತೆ ಡೌನ್ ಬಂತು, ಈ ಲಾಂಗ್ ಸಿಗ್ನಲ್ ಸಪೋರ್ಟ್ ತಗೊಂತು, ಮತ್ತೆ ಇಲ್ಲಿಲ್ಲೇ ಇಲ್ಲಿಲ್ಲೇ ನಮಗೆ ಈ ಒಂದು ರೇಂಜಲ್ಲೇ ಮಾರ್ಕೆಟು ಮುಗೀತು. ಓಕೆ, ಸೊ ಅದರಿಂದ ನಾವು ಬ್ಯಾಂಕ್ ನಿಫ್ಟಿಲಿ ಯಾವುದೇ ಟ್ರೇಡನ್ನು ಇವತ್ತು ತಗೊಳ್ಳಿಲ್ಲ. ಬಟ್ ನಮಗೆ ನಿಫ್ಟಿಯಲ್ಲಿ ಯಾವ ರೀತಿ ಟ್ರೇಡ್ ಇತ್ತು ಅಂತ ನಾವು ತೋರಿಸ್ತೀನಿ ನೋಡಿ. ನೋಡಿ, ನಾನು ನಿಫ್ಟಿಯಲ್ಲಿ ಪ್ರೀವಿಯಸ್ ವೀಡಿಯೋನಲ್ಲಿ ಹೇಳಿದ್ದು ಏನಂದರೆ, ಮಾರ್ಕೆಟ್ ಬಂದು ಸೈಡ್ ವೇಸಲ್ಲಿ ಇದೆ, ಯಾವಾಗ ಇದನ್ನು ಬ್ರೇಕ್ಔಟ್ ಆಗಿ ನಮಗೆ ಒಂದು ಕ್ಯಾಂಡಲ್ ಮೇಲ್ಗಡೆ ಕ್ಲೋಸ್ ಕೊಡುತ್ತೆ, ಸೊ ಅಲ್ಲಿ ಫರ್ದರ್ ನಾವು ಸಿ ಕಡೆ ಇಂಟ್ರೆಸ್ಟ್ ಇದೀವಿ ಅಂತ ಹೇಳಿದ್ವಿ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ಬಂದು ನಮ್ಗೆ ಬೆಳಿಗ್ಗೆನೆ ನಮಗೆ ಗ್ಯಾಪ್ ಅಪ್ಪಲ್ಲೇ ನಮಗೆ ಒಂದು ಸ್ಪೀಡ್ ಸಿಗ್ನಲ್ ಕೂಡ ಬೈ ಕೊಡ್ತು, ಜೊತೆಗೆ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೇ ಕ್ಲೋಸ್ ಆಯಿತು. ಬಟ್ ಬ್ಯಾಂಕ್ ನಿಫ್ಟಿಲಿ ಯಾವಾಗ ಈ ಮಿಡ್ ಸಿಗ್ನಲ್ ಲಾಂಗ್ ಸಿಗ್ನಲ್ ಬಿಟ್ವೀನಲ್ಲೇ ಟ್ರೇಡ್ ಆಗ್ತಾ ಇತ್ತು, ನಾನು ಇವಾಗ ತೋರಿಸಿದ್ನಲ್ಲ ಅಲ್ಲಿ. ಸೊ ಅದರಿಂದ ಏನು ಮಾಡ್ತು, ನಿಫ್ಟಿನೂ ಕೂಡ ನಮಗೆ ಅದೇ ರೀತಿ ಬ್ಯಾಂಕ್ ನಿಫ್ಟಿ ರೀತಿನೇ ಅದು ಕೂಡ ವ್ಯಾಲೆಟಿಲಿಟಿಲೇ ನಮಗೆ ಇಡೀ ದಿನ ಆ ಒಂದು ಮೂಮೆಂಟಲ್ಲೇ ನಮಗೆ ಕಂಪ್ಲೀಟ್ ಆಯಿತು. ಸೊ ಅದರಿಂದ ನಮಗೆ ನಿಫ್ಟಿಯಲ್ಲಿ ಅಷ್ಟು ಮೂಮೆಂಟ್ ಸಿಗಲಿಲ್ಲ. ಸೊ ಜೊತೆಗೆ ನಾವು ಏನು ಬೈ ಮಾಡಿದ್ವಿ ಅದಕ್ಕಿಂತ ಸ್ವಲ್ಪ ಪೊಸಿಷನ್ ಬಂದು ನೆಗೆಟಿವ್ ಅಲ್ಲೇ ಇತ್ತು. ಬಟ್ ನಮ್ಮ ಒಂದು ಪೊಸಿಷನ್ ನಾವು ಆಲ್ರೆಡಿ ಹೋಲ್ಡ್ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ನೋಡಿ, ನಾಳೆ ನಿಫ್ಟಿಯಲ್ಲಿ ಓಕೆ ನೋಡಿ, ಮಾರ್ಕೆಟ್ ನಮಗೆ ಬೆಳಗ್ಗೆ ಅರೌಂಡ್ ಇಲ್ಲಿ ಓಪನ್ ಆಯಿತು. ಓಪನ್ ಆಗಿದ ತಕ್ಷಣ ಸ್ವಲ್ಪ ಡೌನ್ ಬಂತು. ಡೌನ್ ಬಂದಾಗ ಈ ಒಂದು ಟೈನಿ ಜಿಗ್ಜಾಗ್ ಕೂಡ ಬಂತು ಬಾಟಮಲ್ಲಿ. ಸೊ ಅದೇ ರೀತಿ ಸ್ವಲ್ಪ ಅಪ್ ಹೋಗಿ ಮತ್ತೆ ಡೌನ್ ಹೋಗಿ, ಸೊ ಈ ಒಂದು ರೇಂಜಲ್ಲೇ ಮಾರ್ಕೆಟ್ ಇವತ್ತು ನಿಫ್ಟಿ ಬಂದು ನಮಗೆ ಸ್ಟೇ ಆಯಿತು. ಸೊ ಹಾಗಾದರೆ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂದರೆ ನೋಡಿ, ನಮ್ಮ ಒಂದು ಡೈನಮಿಕ್ ಲೈವ್ನಲ್ಲಿ ನಮಗೆ ನಿಫ್ಟಿಯಲ್ಲಿ ಕಾಲ್ ಆಪ್ಷನ್ ಎಕ್ಸಿಟ್ ಮಾಡ್ಕೊಳ್ಳೋಕೆ ಯಾವುದೇ ಸಿಗ್ನಲನ್ನು ಕೊಟ್ಟಿಲ್ಲ. ಓಕೆ, ಎಲ್ಲಿವರೆಗೆ ನಾವು ಪೊಸಿಷನ್ ಹೋಲ್ಡ್ ಮಾಡ್ತೀವಿ ಅಂದರೆ ನೋಡಿ, ಈ ಒಂದು ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು, ಅಥವಾ ಬ್ಯಾಂಕ್ ನಿಫ್ಟಿಲಿ ನಾನು ತೋರಿಸಿದ್ನಲ್ಲ ಲಾಂಗ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಅಲ್ಲಿವರೆಗೂ ಕೂಡ ನಮ್ಮ ಒಂದು ಪೊಸಿಷನ್ ನಾವು ಹೋಲ್ಡ್ ಮಾಡಬೇಕಾಗುತ್ತೆ. ಫರ್ದರ್ ಯಾವುದೇ ಮೂಮೆಂಟಲ್ಲಾದರೂ ಕೂಡ ಮಾರ್ಕೆಟ್ ಇಲ್ಲಿಂದ ಮೇಲೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ನಮ್ಗೆ ಏನಾದರೂ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ನಿಫ್ಟಿಯಲ್ಲಿ ಕ್ಲೋಸ್ ಆದರೆ, ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಆಕ್ಷನ್ ಇನ್ಫಾರ್ಮೇಷನಲ್ಲಿ ನಮಗೆ ಸೆಲ್ ಶಾರ್ಟ್ ಆ್ಯಕ್ಟ್ ನಾವು ಅಂತ ಬಂದರೆ ಫರ್ದರ್ ನಾವು ಆಗ ಪುಟ್ ಸೈಡ್ ನಾವು ಟ್ರೇಡನ್ನು ತಗೊಬೋದು. ಸೊ ಇದು ನಮಗೆ ನಾಳಿನ ಟ್ರೇಡ್ನಲ್ಲಿ ಇರುತ್ತೆ. ಸೊ ಫರ್ದರ್ ನಮಗೆ ಡೌನ್ ಹೋಗ್ತಾ ಹೋಗ್ತಾ ಅದು ಡೈನಮಿಕ್ ಕಾಷನ್ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊಬೇಕು. ಫರ್ದರ್ ಇಲ್ಲಿಂದ ರಿವರ್ಸಲ್ ಆದಾಗ ID 1 by ಕೊಟ್ಟರೆ ಅಥವಾ ID 3 ಅಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟರೆ ಆವಾಗ ನಾವು ಪುಟ್ ಆಪ್ಷನ್ ಎಕ್ಸಿಟ್ ಮಾಡಿ ಲಾಂಗ್ ಸೈಡ್ ನಾವು ಟ್ರೇಡನ್ನು ತಗೊಬೋದು. ಸೊ ಇದಿಷ್ಟು ನಾಳಿನ ಟ್ರೇಡ್ಗೆ ನಿಫ್ಟಿದಾಗಿರುತ್ತೆ. ಅದೇ ರೀತಿ ನಾವು ಇನ್ನು ಬ್ಯಾಂಕ್ ನಿಫ್ಟಿಲಿ ನಾಳೆ ಯಾವ ರೀತಿ ಟ್ರೇಡ್ ಮಾಡೋದು ಅಂತ ನಾವು ನೋಡಿದ್ರೆ ನೋಡಿ, ನಾಳೆ ಏನಿಲ್ಲ, ಸಿಂಪಲ್ ಟ್ರೇಡು. ನಾಳೆ ಬ್ಯಾಂಕ್ ನಿಫ್ಟಿಲಿ ಒಂದು ನಮಗೆ ಈ ಲಾಂಗ್ ಸಿಗ್ನಲ್ ನಮಗೆ ಸೆಲ್ ಕೊಡಬೇಕು, ಅಥವಾ ಮೇಲ್ಗಡೆ ನಮಗೆ ಮಿಡ್ ಸಿಗ್ನಲ್ ಇದೆಯಲ್ಲ ಇದು ನಮಗೆ ಬೈ ಕೊಡಬೇಕು, ಅಥವಾ ನಮಗೆ ID 3ಯಲ್ಲೂ ಕೂಡ ನಮಗೆ ಬೈ ಸಿಗ್ನಲ್ ಕೊಡಬೇಕು. ಇವೆರಡೂ ಕೊಡಬೇಕು ನಮಗೆ. ID 3ಯಲ್ಲಿ ನಮಗೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಮೇಲೆ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಅದೇ ಟೈಮಲ್ಲಿ ನಮಗೆ ಈ ಮಿಡ್ ಸಿಗ್ನಲ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೂ ಕೂಡ ಒಂದು ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಸೊ ಅವಾಗ ನಾವು ಕಾಲ್ ಕಡೆ ನಾವು ಇಂಟ್ರೆಸ್ಟ್ ಇರ್ತೀವಿ. ಇನ್ನು ಪುಟ್ ಸೈಡ್ ನಾವು ಇಂಟ್ರೆಸ್ಟ್ ನೋಡೋದಾದ್ರೆ ಈ ಲಾಂಗ್ ಸಿಗ್ನಲ್ ಮಿಡ್ ಸಿಗ್ನಲ್ ಕೆಳಗಡೆ ಒಂದು ಕ್ಯಾಂಡಲ್ ಕ್ಲೋಸ್ ಆದಾಗ ಆಲ್ರೆಡಿ ನಮಗೆ ID 3ಯಲ್ಲಿ ಸೈಡ್ ವೇಸ್ ನಡೀತಾ ಇದೆ. ಈ ಸೈಡ್ ವೇಸ್ ನಮಗೆ ಮುಗಿಬೇಕು, ಸೈಡ್ ವೇಸ್ ಎಂಡ್ ಸೈನ್ ಅಂತ ಬರಬೇಕು. ಯಾವಾಗ ಇದು ಸೆಲ್ ಕೊಟ್ಟ ಟೈಮಲ್ಲಿ ನಮಗೆ ID 3ಯಲ್ಲಿ ಯಾವುದೇ ಸೈಡ್ ವೇಸು ಇರಬಾರ್ದು. ಓಕೆ, ಸೊ ಈ ರೀತಿ ಇದ್ದಾಗ ನಾವು ಪುಟ್ ಸೈಡ್ ನಾವು ಟ್ರೇಡನ್ನು ತಗೊಬೋದು. ಇದು ಪುಟ್ ಸೈಡ್ ನಾವು ಟ್ರೇಡ್ ತಗೊಂಡಾಗ ಯಾವ್ದಾದ್ರು ಡೈನಾಮಿಕ್ ಕಾಷನ್ ಬಂದಾಗ ನಾವು ಪ್ರಾಫಿಟನ್ನು ಸೆಕ್ಯೂರ್ ಮಾಡ್ಕೊತೀವಿ. ಫರ್ದರ್ ಮಾರ್ಕೆಟ್ ಅಲ್ಲಿಂದ ಮೇಲೆ ಹೋಗುವಾಗ ID 1 long ಕೊಟ್ಟರೆ, ID 1 long ನಮಗೆ ಬೈ ಕೊಟ್ಟರೆ ಅಥವಾ ID 3ಯಲ್ಲಿ ಸ್ಪೀಡ್ ಸಿಗ್ನಲ್ ನಮಗೆ ಬೈ ಕೊಟ್ಟರೆ ನಾವು ನಮ್ಮ ಒಂದು ಪುಟ್ ಆಪ್ಷನ್ ಎಕ್ಸಿಟ್ ಮಾಡ್ಕೊತೀವಿ. ಸೊ ಇದಿಷ್ಟು ನಾಳಿನ ಟ್ರೇಡ್ಗೆ ನಮಗೆ ನಿಫ್ಟಿ ಮತ್ತು ಬ್ಯಾಂಕ್ ನಿಫ್ಟಿಲಿ ಇರುತ್ತೆ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀರಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.